ಭಾಷೆ ಅಭಿವ್ಯಕ್ತಗೊಳ್ಳುವ ಅನೇಕ ಬಗೆಗಳಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಬಂದ ಅಪರೂಪದ ಒಬ್ಬ ಲೇಖಕ Hadlahalli Nagaraj. ಈ ಸಜ್ಜನಿಕೆ ಏನಿದೆ ಅದು ಅವರನ್ನ ಮತ್ತು ಅವರ ಬರಹಗಳನ್ನು ಮೇನ್ ಸ್ಟ್ರೀಮಿಗೆ ಬಾರದ ಹಾಗೆ ಮಾಡಿದೆಯೋ ಏನೋ ಗೊತ್ತಿಲ್ಲ. ದೇವನೂರಿಗೆ ದೇವನೂರು ಬಗ್ಗೆ ನಾವು ಇದನ್ನೆಲ್ಲ ಎತ್ತಿದ್ದೀವಿ. ನೀವು ಹೌದಪ್ಪ, ನೀವು ಬರೆಯೋದು ದಲಿತರದು, ಆದರೆ ದಲಿತರು ಯಾರು ಓದ್ತಾರೆ ಅದನ್ನು? ಅವರ ಅಕ್ಷರನೂ ಇಲ್ಲ, ನೀವು ಬರ್ದಿದ್ದು ಗೊತ್ತೂ ಆಗಲ್ಲ. ಆದರೆ ಅನಂತಮೂರ್ತಿಗೆ ಗೊತ್ತಾಗ್ತದೆ. ಆದರೆ ಅವರು ಇರೋದು ಈ ಕಡೆ. ಈ ಎರಡರ ನಡುವೆ ಲೇಖಕ ಸಿಕ್ಕ ಹಾಕಿಕೊಳ್ಳುವ ಬಗೆ ಇದೆಯಲ್ಲ, ಇದರ ಇವತ್ತಿನ ರೂಪ ನಮ್ಮ Hadlahalli Nagaraj. ನಾವು ಏನೊಂದು ಸಮಾಜವನ್ನು ಗ್ರಹಿಸಿಕೊಂಡಿದ್ದೀವಲ್ಲ ಅದನ್ನು ಒಡೆದಾಕ್ತಾರೆ ನೋಡಿ. ಒಡೆದಾಕಿ ಫೈಲ್ ಆಗುವುದನ್ನೇ ಸಂಭ್ರಮಿಸುವ ಕುಟುಂಬಗಳು, ಪಾಸಾಗುವುದನ್ನು ದುಃಖಿಸುವ ಕುಟುಂಬಗಳ ಬಗ್ಗೆ ಕನ್ನಡದವರು ಹೆಚ್ಚು ಬರೆದಿಲ್ಲ, ನಾಗರಾಜ್ ಬರೆದಿದ್ದಾರೆ. ಸುಮಾರು ನಲವತ್ತ ಐದು ವರ್ಷಗಳಿಂದ ಸ್ನೇಹಿತರಾಗಿರುವ ಗೆಳೆಯ Hadlahalli Nagaraj ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಮಹನೀಯರೇ ಮತ್ತು ಸ್ನೇಹಿತರೇ, ಇಷ್ಟು ಹೊತ್ತು ಮಾತಾಡಿದವರೆಲ್ಲ ಚಿಕ್ಕ ಚಿಕ್ಕ ಭಾಷಣ ಮಾಡಿದರು, ಸಂಕ್ಷಿಪ್ತವಾಗಿ ಎರಡೆರಡು ನಿಮಿಷ, ಒಂದೊಂದು ನಿಮಿಷ. ಹಾಗೆ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ನಾನು ಅಷ್ಟೇ ಮಾತಾಡಬೇಕಾ ಹೆಚ್ಚು ಮಾತಾಡಬೇಕಾ ಅಂತ. ಜಾಣಗೆರೆಯವರು ಹಾಡ್ಲಹಳ್ಳಿ ಬಗ್ಗೆ ಮಾತಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದರೊಂದು ಎರಡು ಮಾತು ಈ ಸಂದರ್ಭದಲ್ಲಿ ಹೇಳಬೇಕಾದ್ದು ನನ್ನ ಕರ್ತವ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಡ್ಲಹಳ್ಳಿ ಸಕಲೇಶ್ಪುರ ತಾಲೂಕಿನಲ್ಲಿದೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ಅವರು ಬರಿತಾನೇ ಬಂದಿದ್ದಾರೆ. ಕತೆಗಳು, ಕಾದಂಬರಿಗಳು, ಆತ್ಮಚರಿತ್ರೆ, ಅದಲ್ಲದೆ ಪರಿಸರ ಹೋರಾಟ, ಕನ್ನಡ ಹೋರಾಟ, ಇತರ ಅನೇಕ ಸಂಘಟನೆ, ಹೊಯ್ಸಳ ಅಂತ ಒಂದು ಸಂಘಟನೆ ಮಾಡಿಕೊಂಡು ನಾಟಕ, ಒಂದು ಭಾಷೆಗೆ ಇರುವ ಅನೇಕ ಅಭಿವ್ಯಕ್ತಿಯ ಮುಖಗಳು ಏನಿದೆ, ನಾಟಕ ರೂಪ ಇರುತ್ತೆ, ಭಾಷಣದ ರೂಪ ಇರುತ್ತೆ, ಕಾದಂಬರಿಯ ರೂಪ ಇರುತ್ತೆ, ಕವನದ ರೂಪ ಇರುತ್ತೆ, ಅನೇಕ ರೂಪಗಳಿರ್ತವೆ. ನಮಗಿಷ್ಟ ಆದ ಯಾವುದೋ ಒಂದು ರೂಪಗಳಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಜಾನಪದದಲ್ಲಿ ಕೆಲಸ ಮಾಡ್ತಾರೆ ಕೆಲವರು, ಸಾಹಿತ್ಯದಲ್ಲಿ ಕೆಲಸ ಮಾಡ್ತಾರೆ ಕೆಲವರಿಗೆ ಕವನ ಅಂದರೆ ಇಷ್ಟ, ಕಥೆ ಅಂದರೆ ಕೆಲವರಿಗೆ ಇಷ್ಟ, ಕೆಲಸ ಮಾಡ್ತಾ ಇರ್ತೀವಿ. ಈ ಒಂದು ಜನರಲ್ ಟ್ರೆಂಡ್ ಅಂತ ನಾವು ಏನು ಹೇಳ್ತೀವಿ, ಅದಕ್ಕಿಂತ ಹಾಡ್ಲಹಳ್ಳಿ ಸ್ವಲ್ಪ ಭಿನ್ನವಾಗಿ ಭಾಷೆ ಅಭಿವ್ಯಕ್ತಗೊಳ್ಳುವ ಅನೇಕ ಬಗೆಗಳಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಬಂದ ಅಪರೂಪದ ಒಬ್ಬ ಲೇಖಕ Hadlahalli Nagaraj. ಆದರೆ ಈಗಾಗಲೇ ಚಲಂ ಹೇಳಿದ ಹಾಗೆ ಅವರು ಅತ್ತಿಹಳ್ಳಿ, ನಾವೆಲ್ಲ ಓಡಾಡ್ತಿದ್ದ ಜಾಗ ಅದು. ಆ ಜಾಗದಲ್ಲಿ ಇರೋದು ಮತ್ತು ಈ ಬೆಂಗಳೂರಿಗೆ, ಬೆಂಗಳೂರಿನ ಇಲ್ಲಿ ವಿಧಾನಸೌಧ ಎಲ್ಲ ಇರೋದರಿಂದ ಇಲ್ಲಿಗೆ ಇಲ್ಲದೇ ಒಂದು ರಾಜಕೀಯ ಇದೆ. ಆ ವಿಧಾನಸೌಧದ ಒಂದು ಸುತ್ತಮುತ್ತ ಪ್ರಭಾವಲಯದಲ್ಲಿ ಓಡಾಡುವ ನಮಗೆಲ್ರಿಗೂ ಕೂಡ ಒಂದು ಸಣ್ಣ ರಾಜಕೀಯದಲ್ಲಿ ನಾವೇ ಬಂದಿಗಳಾಗಿರ್ತೀವಿ. ಅದು ಅಷ್ಟು ಸುಲಭದಲ್ಲಿ ಹೊರಗಿನವರನ್ನು ಒಳಗೆ ಬರಲಿಕ್ಕೆ ಬಿಡುವುದಿಲ್ಲ. ಅದು ಬ್ರ್ಯಾಂಡ್ ಮಾಡ್ತದೆ, ಏ ಅವರಲ್ಲಿ, ಏ ಅವ್ರು ಇಲ್ಲಿ, ಏ ಅವರು ಇಲ್ಲಿ ಅಂತ ಹಿಂಗೆ ಗೊತ್ತಿಲ್ಲದೆ ಅಭಿವ್ಯಕ್ತಗೊಳ್ಳುವಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನು ಚಲಂ ಎತ್ತಿದ್ರು, ಯಾಕೆ ಮೇನ್ ಸ್ಟ್ರೀಮ್ ಲಿಟ್ರೇಚರ್ ಅಥವಾ ವಿಮರ್ಶಕರು ಹಾಡ್ಲಹಳ್ಳಿಯನ್ನು ಸೆಲೆಬ್ರೇಟ್ ಮಾಡಲಿಲ್ಲ ಅಂತ. ಈಗ ಮೂಡಿಗೆರೆಯಲ್ಲಿ ಪೂರ್ಣಚಂದ್ರ ತೇಜಸ್ವಿ ಇದ್ದರು, ಅವರನ್ನು ಕನ್ನಡ ಭಾಳ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ. ಕುವೆಂಪು ಮಲೆನಾಡಿನವರು, ಆದರೆ ಅವರು ಮೈಸೂರಿಗೆ ಬಂದು ವೈಸ್ ಚಾನ್ಸಲರ್ ಆಗಿ ಮಲೆನಾಡನ್ನು ಮೈಸೂರಲ್ಲಿ ಕುಳಿತುಕೊಂಡು ಮರು ಕಟ್ಟಿದರು. ಹಾಗಾಗಿ ಒಂದು ದೂರದ ಪ್ರದೇಶದ ಒಬ್ಬ ಲೇಖಕನನ್ನ ಮೈನ್ ಸ್ಟ್ರೀಮ್ ವಿಮರ್ಶಕರು ಸಂಭ್ರಮಿಸುವುದಿಲ್ಲ ಅಂತ ಹೇಳಕ್ಕಾಗಲ್ಲ. ಆದರೆ ನಾಗರಾಜ್ ವಿಷಯದಲ್ಲಿ ಅದು ನಿಜ. ಯಾಕೆ ಅಂತಂದರೆ ನಾಗರಾಜ್ ವೈಯಕ್ತಿಕವಾಗಿ ತುಂಬ ಅಂದರೆ ತುಂಬ ಸಜ್ಜನ. ತುಂಬ ಸಜ್ಜನಿಕೆಯು ಕೂಡ ನಮ್ಮ ಕಾಲದಲ್ಲಿ ಒಂದು ದೊಡ್ಡ ಸಮಸ್ಯೆ. ಕೇಳಲಿಕ್ಕೆ ಸಂಕೋಚ ಅವರಿಗೆ, ಫೋನ್ ಮಾಡಲಿಕ್ಕೆ ಸಂಕೋಚ. ಒಂದು ಕಾದಂಬರಿ ಬಂದರೆ ನನ್ನೊಂದು ಬಂದಿದೆ ಅಂತಲೂ ಕೂಡ ಹೇಳಲ್ಲ ಅವರು, ಬೇಕಾದರೆ ತಗೊಳ್ತಾರೆ ಅಂತ. ಬಹುಶಃ ಈ ಸಜ್ಜನಿಕೆ ಏನಿದೆ ಅದು ಅವರನ್ನು ಮತ್ತು ಅವರ ಬರಹಗಳನ್ನು ಮೇನ್ ಸ್ಟ್ರೀಮಿಗೆ ಬಾರದ ಹಾಗೆ ಮಾಡಿದೆಯೋ ಏನೋ ಗೊತ್ತಿಲ್ಲ. ಬಟ್ ಅವರ ಅನೇಕ ಕೃತಿಗಳನ್ನು ಅವರು ಪ್ರಕಟ ಆದಾಗೆಲ್ಲ ನನಗೆ ಕಳಿಸ್ಕೊಡ್ತಾ ಇದ್ರು. ದೇವರ ಬೆಟ್ಟ, ಗುದ್ದಿನಿಂದ ತೆಗೆದ ಹೆಣ, ನಕ್ರ ಹಾಗೂ ನಾನು ತುಂಬ ಒಳ್ಳೆಯ ಒಂದು ಕಥಾ ಸಂಕಲನ. ಅದನ್ನು ಬಹುಶಃ ಎಂಬತ್ತಾರು ಎಂಬತ್ತೇಳರಲ್ಲಿ ನಾವು ಮಂಗಳೂರಲ್ಲಿದ್ದಾಗ ಬೀದಿ ನಾಟಕ ಕೂಡ ಮಾಡಿದ್ದೀವಿ. ಕುಂಭದ್ರೋಣ, ಇಷ್ಟು ಕಥಾ ಸಂಕಲನಗಳು. ಕಾದಂಬರಿಗಳು ಬಾಡಿಗೆ ಬಂಟರು, ಬಿಂಗಾರೆ ಕಲ್ಲು, ಬೆಂಕಿಯ ಸುಳಿ, ಗ್ರಹಪುರಾಣ, ಕಡವೆ ಬೇಟೆ ಮತ್ತು ಭಾಳ ಅತ್ಯುತ್ತಮವಾದ ಒಂದು ಕಾದಂಬರಿ ನಿಲುವಂಗಿಯ ಕನಸು, ಅದು ನಾಟಕ ಕೂಡ ಆಯ್ತು. ಅದು ಒಂದು ಆತ್ಮಕಥೆಯನ್ನು ಕೂಡ ಬರೆದಿದ್ದಾರೆ ಅವರು, ಕಾಡು ಹಕ್ಕಿಯ ಹಾದಿನೋಟ ಅಂತ. ಇಷ್ಟು ಕೃತಿಗಳನ್ನು ಅವರು ನನಗೆ ಆಗ ಕಳಿಸಿಕೊಡ್ತಾ ಇದ್ರು. ಮತ್ತು ಚಲಂ ಈಗ ಒಂದು ಎರಡು ತಿಂಗಳ ಹಿಂದೆ ಈ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ನಾವು ಮಾಡ್ತೇವೆ ಅಂತಂದಾಗ ಅವುಗಳಲ್ಲಿ ಕೆಲವನ್ನು ನಾನು ಓದಿದೆ. ಏನು ಈ ಸಂದರ್ಭದಲ್ಲಿ ನಾವು ಹಾಡ್ಲಹಳ್ಳಿ ಬಗ್ಗೆ ಹೇಳಬಹುದು ಅಥವಾ ಹಾಡ್ಲಹಳ್ಳಿಯ ಇಷ್ಟು ಸಾಹಿತ್ಯಿಕ ಕೊಡುಗೆಯನ್ನು ಒಟ್ಟು ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಇರಿಸಿ ನೋಡಿದಾಗ ಹಾಡ್ಲಹಳ್ಳಿ ಎಲ್ಲಿ ಭಿನ್ನವಾಗಿ ಕಾಣ್ತದೆ ಎಂಬುದನ್ನು ನೋಡಿದ್ರೆ ಒಂದು ವಿಷಯ ನನಗೆ ಸ್ಪಷ್ಟ ಆಗ್ತದೆ. ಈ ಅವರು ಬದುಕಿದ ಅತ್ತಿಹಳ್ಳಿ, ಹಾಡ್ಲಹಳ್ಳಿ, ಸಕಲೇಶ್ಪುರ ಅದು ಅದರ ಭೌಗೋಳಿಕ ರೀತಿಯನ್ನು ನೋಡಿದರೆ ಅದು ಕರ್ನಾಟಕದ ಒಂದು ವಿಶಿಷ್ಟವಾದ ನೆಲ. ಅದು ವಿಶಿಷ್ಟವಾದ ನೆಲ ಯಾಕೆ ಅಂತಂದರೆ, ಸಕಲೇಶ್ಪುರದಿಂದ ಸ್ವಲ್ಪ ಮುಂದೆ ಹೋಗಿ ಕೂಡು ರಸ್ತೆ, ಸಾಹೇಬರಿಗೆ ಮಾತಾಡ್ತಾ ಇದ್ರು, ಕೂಡು ರಸ್ತೆಗೆ ಮುಂದೆ ಹೋಗಿ ಅಲ್ಲಿಂದ ಬಿಸಿಲೆಘಾಟಿಗೆ ಇಳಿದ್ರೆ ಕುಳುಕುಂದ ಸಿಗುತ್ತೆ, ತುಳುನಾಡು ಸಿಗುತ್ತೆ. ಐಗೂರು ಪ್ರದೇಶ ಅಂತ ಇದೆ ಅಲ್ಲಿ, ಹೇಮಾವತಿ ನದಿ ತೀರದ ಪ್ರದೇಶಗಳು. ಆ ಹೇಮಾವತಿ ನದಿ ತೀರದ ಪ್ರದೇಶಗಳ ಐಗೂರು ಸೀಮೆ, ಸಕಲೇಶ್ಪುರದ ಕೆಲವು ಭಾಗಗಳು, ಕೂಡು ರಸ್ತೆ, ಆ ಭಾಗದಿಂದ ಸುಮಾರು ಸಾವಿರದ ಐನೂರರಷ್ಟು ಹೊತ್ತಿಗೆ ತುಂಬ ಜನ ದಕ್ಷಿಣ ಕನ್ನಡಕ್ಕೆ ಮೈಗ್ರೇಟ್ ಆದರು, ವಲಸೆ ಹೋದರು. ಆ ವಲಸೆಗೆ ಕಾರಣಗಳೇನು ಎಂಬುದು ಚಾರಿತ್ರಿಕವಾಗಿ ಯಾವುದೇ ರೆಕಾರ್ಡ್ಗಳಲ್ಲಿ ಸಿಗೋಲ್ಲ ನಮಗೆ, ಆದರೆ ಮೌಖಿಕವಾಗಿ ಸಿಗುತ್ತೆ. ಉದಾಹರಣೆಗೆ ಒಂದು, ಆ ಕಾಲದಲ್ಲಿ ಕೆಂಡದ ಮಳೆ ಬಂತು, ಹಾಗೆ ಜನ ತುಳುನಾಡಿಗೆ ವಲಸೆ ಹೋದರು ಅಂತ ಒಂದು ಕತೆ. ಇದನ್ನು ನಾವು ರೀಇಂಟರ್ಪ್ರಿಟ್ ಮಾಡಿದರೆ ಕೆಂಡದ ಮಳೆ ಬಂತು ಅಂತಂದರೆ ಬಹುಶಃ ಬರಗಾಲ ಬಂದಿರಬೇಕು, ಯಾವುದೋ ಒಂದು ಕಾಲಘಟ್ಟದಲ್ಲಿ ಮಳೆ ಬಂದಿರಲಿಕ್ಕಿಲ್ಲ, ಹೇಮಾವತಿ ಬತ್ತಿರಬೇಕು, ಜನ ಕರಾವಳಿಗೆ ಗುಳೆ ಹೋಗಿರಬೇಕು. ಹೀಗೆ ಈ ಥರದ ಅನೇಕ ಮೌಖಿಕ ರೂಪಗಳ ಮೂಲಕ ಅಲ್ಲಿಂದ ಜನ ಯಾಕೆ ಮೈಗ್ರೇಟ್ ಆದರು ಅಂತ ನಮಗೆ ಕತೆಗಳು ಸಿಗ್ತವೆ. ಐಗೂರು, ಕೆಂಚಮ್ಮನ ಹೊಸಕೋಟೆ, ಅಲ್ಲಿ ಸಬ್ಬಮ್ಮ ಅಂತ ಒಂದು ದೇವತೆ ಇದೆ, ಆಮೇಲೆ ಆ ಪ್ರದೇಶ. ಈ ಮೈಗ್ರೇಟ್ ಆದ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ ಜನಗಳು ಈಗಲೂ ಕೂಡ ವರ್ಷಕ್ಕೆ ಒಂದು ಸಾರಿ ಬಿಸಿಲಘಾಟಿ ದಾಟಿ ಕೂಡು ರಸ್ತೆಯ ಮೂಲಕ ಸಬ್ಬಮ್ಮ ದೇವತೆಗೆ ಹೋಗಿ ಕೈ ಮುಗಿದು ಬರ್ತಾರೆ. ಅದು ಒಂದು. ಇನ್ನು ಆ ಕಡೆ ಬಳಪ, ಸುಬ್ರಹ್ಮಣ್ಯ ಆ ಕಡೆ ಎಲ್ಲ ಹೋದರೆ ಅಲ್ಲಿ ಎಲ್ಲರೂ ಕೂಡ ಮನೆಯಲ್ಲಿ ಹೊಸಕೋಟೆ ಕೆಂಚಮ್ಮನನ್ನು ಇಟ್ಕೊಂಡಿರ್ತಾರೆ. ಕೆಂಚಮ್ಮ, ಆ ಕೆಂಚಮ್ಮ ಬಂದಿರೋದು ಹೊಸಕೋಟೆ ಕೆಂಚಮ್ಮ, ಇದೇ ಸಕಲೇಶ್ಪುರದಿಂದ. ಈ ಒಂದು ಐನೂರು ವರ್ಷಗಳ ಈ ದೈವ ದೇವರುಗಳ ಒಲ ಚಲನೆ, ಕಾರ್ಮಿಕರ ಚಲನೆ, ಮನುಷ್ಯರ ಚಲನೆ, ಇದನ್ನು ಬಹುಶಃ ಕನ್ನಡದಲ್ಲಿ ಮೊದಲ ಬಾರಿಗೆ ಬರೆದವರು ಶಿವರಾಮ ಕಾರಂತರು. ಆದ್ದರಿಂದ ಅವರ ಕರಾವಳಿಯ ವಸ್ತುವನ್ನು ಕುರಿತು ಕಾರಂತರು ಬರೆಯುವಾಗಲೂ ಕೂಡ ಅವರ ಬಹುತೇಕ ಕಾದಂಬರಿಗಳಲ್ಲಿ ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ಎಂಬ ಎರಡು ಮಾತುಗಳು ಮತ್ತೆ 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 ಬರ್ತವೆ. ಘಟ್ಟದ ಮೇಲೆ ಅಂದರೆ ಹಾಸನ, ಸಕಲೇಶ್ಪುರ, ಘಟ್ಟದ ಕೆಳಗೆ ಅಂದರೆ ಕಾರಂತರು ಸ್ವತಃ ಬದುಕುತ್ತಿದ್ದಂಥ ಪುತ್ತೂರಿನಂಥ ಊರು. ಘಟ್ಟದ ಮೇಲೆ ಕೆಳಗೆ, ಮೇಲೆ ಕೆಳಗೆ ಅಂತ. ಕಾರಂತರು ಚೋಮನದುಡಿಯಲ್ಲಿ ಮೊದಲಾದ ಕಾಫಿ ತೋಟಕ್ಕೆ ಹೋಗುವವರು, ಆಮೇಲೆ ಮತ್ತೆ ಬರುವವರು, ಅಲ್ಲಿ ಹೋಗಿ ತುಳು ಮಾತಾಡೋರು, ಇಲ್ಲಿ ಬಂದು ಕನ್ನಡ ಮಾತಾಡೋರು. ಅಂದರೆ ಈ ಪೂರ್ತಿ ಮಲೆನಾಡಿದೆಯಲ್ಲ, ಅಲ್ಲಿ ಈ ಥರದ ಮೈಗ್ರೇಷನ್ ಇಲ್ಲ. ಇಲ್ಲ ಅಂದರೆ ಪೂರ್ತಿ ಇಲ್ಲ ಅಂತಲ್ಲ, ಸ್ವಲ್ಪ ಮೈಗ್ರೇಷನ್ ಎಲ್ಲ ಕಡೆ ಕೂಡ ಇದೆ. ಆದರೆ ಸಕಲೇಶ್ಪುರ ಮತ್ತು ಹಾಡ್ಲಹಳ್ಳಿ, ಅತ್ತಿಹಳ್ಳಿಯಲ್ಲಿ ನಮ್ಮ ನಾಗರಾಜ ಏನು ಬದುಕುತ್ತಾ ಇದ್ರೋ ಆ ಪ್ರದೇಶದಲ್ಲಿ ಕಂಡುಬರುವ ತೀವ್ರವಾದ ವಲಸೆ ಈ ಕಡೆ ಮಲೆನಾಡಿಗೆ ಬಂದ ಹಾಗೆ ಬಂದ ಹಾಗಿಲ್ಲ.
ಇದರಿಂದಾಗಿ ಏನಾಯಿತು ಅಂತಂದರೆ, ಸಕಲೇಶ್ಪುರದ ಪರಿಸರದ ಒಂದು ಸಂಸ್ಕೃತಿ, ಕರಾವಳಿಯ ತುಳು ಸಂಸ್ಕೃತಿ ಮತ್ತು ಹಾಸನ ಪರಿಸರದ ಪಿತೃಪ್ರಧಾನವಾದಂಥ ಒಂದು ಸ್ವಲ್ಪ ಮಟ್ಟಿಗೆ, ಅದನ್ನು ಪೂರ್ತಿ ಮಲೆನಾಡು ಅಂತ ಹೇಳೋದು ಬೇಡ, ಅಲ್ಲಿ ಒಂದು ಒಳ್ಳೆ ಶಬ್ದ ಇದೆ, ಮಲೆಯಾದ್ರಿ ಅಂತ ಒಂದು ಶಬ್ದ ಬಳಸಿದ್ದಾರೆ. ಮಲೆನಾಡು ಹೌದು, ಸಹ್ಯಾದ್ರಿಯ ಭಾಗವೂ ಹೌದು ಎಂಬ ಕಾರಣಕ್ಕೆ ಅದು ಸಹ್ಯಾದ್ರಿಯ ಭಾಗ. ಮಲೆಯಾದ್ರಿ ಹರಿಸಮಾಸ, ಮಲೆ ಕನ್ನಡ ಪದ, ಅದ್ರಿ ಸಂಸ್ಕೃತ ಪದ, ಹರಿಸಮಾಸಂ ನಿಷಿದ್ಧಂ ಅಂತ ಹೇಳ್ತಾರೆ. ಆದರೆ ಮಹಾಕವಿಗಳ ಪ್ರಯೋಗ ಎಲ್ಲವೂ ಸಾಧುವೇ. ನಾಗರಾಜ್ ಬಹಳ ದೊಡ್ಡ ಬರಹಗಾರ ಆದ್ದರಿಂದ ಅದು ಸಾಧುವೇ. ಮಲೆಯಾದ್ರಿ ಅಂತ ಇದು ಬಹಳ ಒಳ್ಳೆ ಪದ. ಇದರ ಬಗ್ಗೆ ಇವತ್ತು ಪ್ರಸಾದ್ ರಕ್ಷಿದಿಯವರು, ಅವರು ಕೂಡ ಹಾಸ ಸಕಲೇಶ್ಪುರದವರೇ, ಅದರ ಬಗ್ಗೆ ಒಂದು ಬಹಳ ಚಂದ ಒಂದು ಟಿಪ್ಪಣಿ ಬರ್ತಿದ್ದಾರೆ ಮಲೆಯಾದ್ರಿ ಮೇಲೆ. ಅಂದರೆ ಅದು ಮಲೆನಾಡು ಅಲ್ಲ, ಪೂರ್ತಿ ಸಹ್ಯಾದ್ರಿಯೂ ಅಲ್ಲ, ಎರಡು ಸಂಸ್ಕೃತಿಗಳ ಸಮ್ಮಿಶ್ರಣದ ಜಾಗ. ಈ ಕಡೆ ಪಿತೃಪ್ರಧಾನ ವ್ಯವಸ್ಥೆ ಇದೆ, ತುಳುನಾಡದಲ್ಲಿ ಹೋದರೆ ಮಾತೃಪ್ರಧಾನ ವ್ಯವಸ್ಥೆ ಇದೆ. ಆ ಕಡೆ ಹೋದರೆ ದೈವ ಭೂತಗಳೆಲ್ಲ ಇದ್ದಾವೆ, ಈ ಕಡೆ ಬಂದರೆ ಊರಮ್ಮಗಳಿದ್ದಾವೆ. ಹೋಗುದು ಬರುವುದು ಎರಡು ಕಡೆ ಕೂಡ ಇದೆ. ಇದರಿಂದಾಗಿ ಆ ಪ್ರದೇಶದ ಪ್ರದೇಶದಲ್ಲಿ ಎರಡೂ ಸಂಸ್ಕೃತಿ ಅಲ್ಲದ, ಮಲೆನಾಡೂ ಪೂರ್ತಿ ಅಲ್ಲದ, ಕರಾವಳಿಯ ತುಳುನಾಡೂ ಅಲ್ಲದ ಒಂದು ಥರ್ಡ್ ಸಂಸ್ಕೃತಿ, ಮೂರನೆಯ ಸಂಸ್ಕೃತಿ ಎಮರ್ಜ್ ಆಯಿತು. ಅದರಲ್ಲಿ ಸ್ವಲ್ಪ ತುಳು ಇರ್ತದೆ, ಸ್ವಲ್ಪ ಮಲೆನಾಡಿನ ಅಂಶಗಳು ಇರ್ತವೆ. ಮತ್ತು ಅದನ್ನೇ ಮಲೆಯಾದ್ರಿ ಅಂತ ಅವರು ಹೇಳಿದರೆ ನಾವು ಅದನ್ನು ಬೇರೆ ಯಾವುದೋ ಒಂದು ಶಬ್ದದಲ್ಲಿ ಹೇಳೋದಕ್ಕೆ ನಮ್ಮ ಹತ್ರ ಪದಗಳಿಲ್ಲ ಈಗ. ಆದರೆ ಒಂದು ಸಮ್ಮಿಶ್ರ ಸಂಸ್ಕೃತಿ, ಎರಡು ಸಂಸ್ಕೃತಿ ಮುಖಾಮುಖಿಗಳಾದಾಗ ಎರಡು ಸಂಸ್ಕೃತಿ ಸಮ್ಮಿಶ್ರಗೊಂಡು ಎರಡೂ ಅಲ್ಲದ ಮೂರನೆಯ ಸಂಸ್ಕೃತಿಯೊಂದು ಸೃಷ್ಟಿಯಾಗ್ತದೆ. ನಾಗರಾಜ್ ತನ್ನ ಕಥೆಗಳಲ್ಲಿ ಮತ್ತು ಕಾದಂಬರಿಗಳಲ್ಲಿ ಈ ಮೂರನೆಯ ಸಂಸ್ಕೃತಿಯನ್ನು ಹಿಡಿಯುವ ನಿರಂತರವಾದ ಪ್ರಯತ್ನವನ್ನು ಮಾಡುತ್ತಾ ಬಂದಿದ್ದಾರೆ. ಅವರ ನಕ್ರಾನಲ್ಲಿ ಕಾಡು ಇದೆ, ಆ ಕಾಡಿನ ಒಳಗಡೆ ನಲುಗುವ ಜೀವಗಳು ಕೂಡ ಇದೆ. ಪರಿಸರ ಇದೆ, ಆ ಪರಿಸರದ ಒಳಗೆ ಪರಿಸರ ನಾಶವಾಗುವ ಕೊರಗು ಕೂಡ ಇದೆ. ಮನುಷ್ಯರು ಸ್ಥಿರವಾಗಿರುವುದಿಲ್ಲ, ಬದಲಾಗಿ ಬಯಲು ಸೀಮೆಯಿಂದ ಬಯಲು ಸೀಮೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆಗೆ ಚಲಿಸ್ತಾ ಇರ್ತಾರೆ. ಆದ್ದರಿಂದ ಅವರ ಹತ್ರ ನೀವು ಫೋನ್ ಮಾಡಿ ಮಾತಾಡಿದರೆ ಅವರು ಸಕಲೇಶ್ಪುರದ ಬಗ್ಗೆ ಮಾತಾಡ್ತಾರೆ, ಮರುಕ್ಷಣದ ಬಗ್ಗೆ, ಕುಕ್ಕೆ ಸುಬ್ರಹ್ಮಣ್ಯದ ಬಗ್ಗೆ ಮಾತಾಡ್ತಾರೆ, ಇನ್ಯಾವುದೋ ಒಂದು ಸುಳ್ಯ ಸೀಮೆಯ, ಪಂಜ ಸೀಮೆಯ ಬಗ್ಗೆ ಕೂಡ ಮಾತಾಡ್ತಾರೆ. ಹಾಗಾಗಿ ನಾಗರಾಜ್ ಅವರನ್ನು ನಾವು ಇವತ್ತು ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ವಿಧಾನ ಯಾವುದು ಅಂತಂದರೆ, ಎರಡು ಸಂಸ್ಕೃತಿಗಳು ಮುಖಾಮುಖಿಯಾದಾಗ ಹುಟ್ಟುವ ಮೂರನೆಯ ಸಂಸ್ಕೃತಿಯನ್ನು ಭಾಷೆಯಲ್ಲಿ ದಾಖಲಿಸುವ ವಿಶಿಷ್ಟ ಪ್ರಯತ್ನ ಇದೆಯಲ್ಲ, ಅದನ್ನು ನಾಗರಾಜ್ ಉದ್ದಕ್ಕೂ ಕೂಡ ತನ್ನ ಕೃತಿಗಳಲ್ಲಿ ಮಾಡಿದ್ದಾರೆ. ಮತ್ತು ಅವರ ಆತ್ಮಕಥನ ಕಾಡು ಹಕ್ಕಿಯ ಹಾದಿನೋಟದಲ್ಲಿ ಇದಕ್ಕೆ ಬೇಕಾದಷ್ಟು ಮಾಹಿತಿಗಳು ಕೂಡ ಸಿಗ್ತದೆ.
ಇದನ್ನು ಹಿಡಿಯುವಲ್ಲಿ, ಇದರ ಈ ಪ್ರಾಮುಖ್ಯತೆಯನ್ನು ಹಿಡಿಯುವಲ್ಲಿ ಕನ್ನಡ ವಿಮರ್ಶೆ ಅಷ್ಟು ಯಶಸ್ವಿ ಆಗಿಲ್ಲ. ಯಾಕಂದರೆ ಈ ಎಮರ್ಜಿಂಗ್ ಥರ್ಡ್ ಕಲ್ಚರ್ ಅಂತ ಹೇಳ್ತೀವಿ ನಾವು, ಎಮರ್ಜಿಂಗ್ ಥರ್ಡ್ ಕಲ್ಚರ್ ಅಂತ. ಈ ಎಮರ್ಜಿಂಗ್ ಥರ್ಡ್ ಕಲ್ಚರನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನಮಗೆ ಹೊಸ ವಿಮರ್ಶಾ ವಿಧಾನಗಳು ಬೇಕಾಗ್ತದೆ, ಭಾಷೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಹೊಸ ತಯಾರಿ ಬೇಕಾಗ್ತದೆ. ಇದು ಎರಡೂ ಇಲ್ಲದೆ ಇದ್ದಾಗ ಇಂಥ ಕೃತಿಗಳಿಗೆ ಅತ್ಯುತ್ತಮವಾದ ವಿಮರ್ಶೆ ಬರೋದಕ್ಕೆ ಸಾಧ್ಯ ಆಗಲ್ಲ. ನೋಡಿ, ಅನಂತಮೂರ್ತಿಯವರು ಸಂಸ್ಕಾರ ಬರೆದಾಗ ಇಡೀ ಕರ್ನಾಟಕದಾದ್ಯಂತ ಚರ್ಚೆ ನಡೆಯಿತು. ಯಾಕೆ ಚರ್ಚೆ ನಡೆಯಿತು ಅಂತಂದರೆ, ಅನಂತಮೂರ್ತಿ ಡೀಲ್ ಮಾಡಿದ ವಸ್ತು ಇದೆಯಲ್ಲ, ಅದು ಬ್ರಾಹ್ಮಣರ ಅಂತ್ಯ ಸಂಸ್ಕಾರದ ವಿಧಿಗಳ ಕತೆ. ಅದು ಒಬ್ಬ ಒಬ್ಬ ನಾರಣಪ್ಪ ಎಂಬವನು ಹುಟ್ಟಿನಿಂದ ಬ್ರಾಹ್ಮಣ, ಬದುಕಿನಿಂದ ಬ್ರಾಹ್ಮಣ ಅಲ್ಲವ, ಯಾವುದೋ ವೇಷ ಎನ್ನೊಬ್ಬಳನ್ನು ಇಟ್ಟುಕೊಂಡಿದ್ದಾನೆ. ಅಗ್ರಹಾರದಲ್ಲಿ ಇದ್ರೂ ಕೂಡ ಅಗ್ರಹಾರದ ಯಾವ ಆಚರಣೆಗಳನ್ನು ಕೂಡ ಅವನು ಮಾಡಿಲ್ಲ ಅವನು. ಅಂಥವನು ಒಂದು ದಿವಸ ಸತ್ತು ಹೋದಾಗ ಅವನ ಸಂಸ್ಕಾರ ಯಾರು ಮಾಡಬೇಕು? ಬ್ರಾಹ್ಮಣರು ಮಾಡೋದಿಲ್ಲ, ಯಾಕೆಂದ್ರೆ ಅವ ಬ್ರಾಹ್ಮಣ್ಯವನ್ನು ಬಿಟ್ಟಿದ್ದಾನೆ. ಶೂದ್ರರು ಮಾಡೋದಿಲ್ಲ, ಯಾಕೆಂದ್ರೆ ಬ್ರಾಹ್ಮಣರವನನ್ನು ಬಿಟ್ಟರು ಕೂಡ ಅವನನ್ನು ಜಾತಿಯಿಂದ ಹೊರಗೆ ಹಾಕಲಿಲ್ಲ. ಹಾಗಾಗಿ ಚಂದ್ರಿಗೂ ಅವನ ಶವ ಸಂಸ್ಕಾರ ಮಾಡೋದು ಸಮಸ್ಯೆ, ಪ್ರಾಣೇಶಾಚಾರ್ಯನಿಗೂ ಕೂಡ ಮಾಡೋದು ಸಮಸ್ಯೆ. ಈ ಕೃತಿ ಕನ್ನಡ ವಿಮರ್ಶೆಯಲ್ಲಿ ಎಷ್ಟು ಜನಪ್ರಿಯವಾಯಿತು ಅಂತಂದರೆ, ಆ ಕಾಲದ ಕನ್ನಡದಲ್ಲಿ ಜನಪ್ರಿಯವಾಗಿದ್ದಂಥ ಎಲ್ಲ ಬ್ರಾಹ್ಮಣರು ಕೂಡ ಅದಕ್ಕೆ ರಿಯಾಕ್ಟ್ ಆದರು. ಒಳ್ಳೊಳ್ಳೆಯ ಬರಹಗಳು ಬಂದುವಾಗ. ಯಾಕಂದರೆ ಕನ್ನಡ ಬರಹಗಳ ಮುಂಚೂಣಿಯಲ್ಲಿದ್ದಂಥ ಬ್ರಾಹ್ಮಣ ಲೇಖಕರಿಗೆ ಸಂಸ್ಕಾರದ ಒಂದು ಕೃತಿಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಬೇಕಾದಂಥ ಸಿದ್ಧತೆಗಳಿತ್ತು. ನಾಗರಾಜ್ ಅಂತವರು ಬರೆದಾಗ ಯಾಕೆ ವಿಮರ್ಶೆಗಳು ಬರುವುದಿಲ್ಲ ಅಂತಂದರೆ, ಅವರು ಬದುಕಿದ ಕ್ರಮಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಬೇಕಾದಂಥ ಸಿದ್ಧತೆ ಕನ್ನಡದ ಅನೇಕ ವಿಮರ್ಶಕರಲ್ಲಿ ಇಲ್ಲ. ನಾಗರಾಜ್ ಜೊತೆ ಬದುಕುವವರಿದ್ದಾರೆ ಅಲ್ಲಿ, ಅವರಿಗೆ ಇವರ ಕಾದಂಬರಿಗಳು ಬೇಡ, ಅವರಿಗೆ ಬದುಕೇ ಮುಖ್ಯ. ಈ ಕಡೆ ಬಂದರೆ ನಮ್ಮಂಥವರು ಓದಬೇಕು, ಬರಿಬೇಕು, ಆದರೆ ನಮಗೆ ಆ ಸಂಸ್ಕೃತಿ ಗೊತ್ತಿಲ್ಲ. ಹೀಗಾಗಿ ತೀರಾ ಜಾನಪದೀಯವಾದಂಥ, ಪ್ರಾದೇಶಿಕವಾದಂಥ, ಸಮ್ಮಿಶ್ರವಾದಂಥ ಸಂಸ್ಕೃತಿ ಸಂಸ್ಕೃತಿಗಳು ಒಂದು ಕಲಾಕೃತಿಯನ್ನು ಕೊಟ್ಟಾಗ ಆ ಕಲಾಕೃತಿಯ ಬಗ್ಗೆ ಚರ್ಚೆಗಳು ಬಡು ಬರುವುದು ಕಡಿಮೆ. ಯಾಕೆ ಅಂತಂದರೆ ಹೊಸ ಬಗೆಯ ಸೃಜನಶೀಲ ಬರವಣಿಗೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾವು ನಮ್ಮನ್ನು ಇನ್ನಷ್ಟೇ ತಯಾರು ಮಾಡಿಕೊಳ್ಬೇಕಾಗಿದೆ. ಆದರೆ ಈ ಸ ಈಗ ಈಗ ಅದರಲ್ಲಿ ಯಾವುದೋ ಒಂದು ಒಂದು ಕತೆಗಳಲ್ಲಿ ಅವರು ಶೂದ್ರ ಸಂಸ್ಕೃತಿಯ ಬಗ್ಗೆ ಬರೀತಾರೆ. ಶೂದ್ರ ಸಂಸ್ಕೃತಿ ಅದನ್ನು ಅನಂತ ಇವರು ನಮ್ಮ ದೇವನೂರು ಮಹಾದೇವರು ಬರೆದಾಗ ಇದು ಬಹಳ ಚರ್ಚೆಗೆ ಬಂತು ಒಂದು ಸಾರಿ. ದೇವನೂರು ದಲಿತರ ಬಗ್ಗೆ ಬರೀತಾರೆ, ಆದರೆ ಅವರು ಯಾವ ದಲಿತರ ಬಗ್ಗೆ ಬರೀತಾರೋ ಆ ದಲಿತ ವರ್ಗದಲ್ಲಿ ಆ ಕೃತಿಯನ್ನು ಓದೋರು ಯಾರೂ ಇಲ್ಲ.
ಆ ಕೃತಿಯನ್ನು ಓದೋರು ಯಾರು ಅಂದರೆ ಅನಂತಮೂರ್ತಿಯವರು. ಆದ್ದರಿಂದ ದೇವನೂರು ಮಹಾದೇವರ ಪುಸ್ತಕಕ್ಕೆ ಮುನ್ನುಡಿಯೋ ಹಿನ್ನುಡಿಯೋ ಬರಿಬೇಕಾದ್ರೆ ಅನಂತಮೂರ್ತಿ ಬೇಕು. ಆದ್ದರಿಂದ ನೋಡಿ, ವಸ್ತು ಹೆಂಗಿರ್ತದೆ ಅಂತಂದರೆ, ನಾವು ನೋಡುವುದು ಒಂದು ಕಡೆ, ಆ ವಸ್ತುವನ್ನು ತೆಗೆದುಕೊಂಡು ಅದನ್ನು ತಲುಪಿಸುವುದು ಇನ್ನೊಂದು ಕಡೆ. ಇದು ಇದು ಒಂಥರ ಎಂಥ ಕಾಂಟ್ರಡಿಕ್ಷನ್ ಅಂತಂದರೆ, ನಾವು ಜನಪರ, ನಾವು ಪ್ರಗತಿ, ನಮ್ಮ ಸಮಾಜಕ್ಕೋಸ್ಕರ ನಾವು ಬರಿತೀವಿ, ಬಟ್ ನಮ್ಮ ಸಮಾಜ ಶ್ರೇಣೀಕರಣದಲ್ಲಿ ತುಂಡು ತುಂಡು ಆದ್ದರಿಂದ ನಾವು ಯಾವ ಸಮಾಜಕ್ಕೆ ಮುಟ್ತಾ ಇದ್ದೀವಿ, ಯಾವ ಸಮಾಜಕ್ಕೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀವಿ ನಾವು ಅಂತ ನೋಡಿದಾಗ ಈ ಜಾತಿ ಇದೆಯಲ್ಲ, ಅದು ಉಂಟು ಮಾಡಿದ ಅನೇಕ ಅನಾಹುತಗಳು ನಮ್ಮ ಕಣ್ಣ ಮುಂದೆ ಬರ್ತದೆ. ದೇವನೂರಿಗೆ ದೇವನೂರು ಬಗ್ಗೆ ನಾವು ಇದನ್ನೆಲ್ಲ ಎತ್ತಿದ್ದೀವಿ. ನೀವು ಹೌದಪ್ಪ, ನೀವು ಬರೆಯೋದು ದಲಿತರದು, ಆದರೆ ದಲಿತರು ಯಾರು ಓದ್ತಾರೆ ಅದನ್ನು? ಅವ್ರ ಅಕ್ಷರನೂ ಇಲ್ಲ, ನೀವು ಬರೆದಿದ್ದು ಗೊತ್ತೂ ಆಗಲ್ಲ. ಆದರೆ ಅನಂತಮೂರ್ತಿಗೆ ಗೊತ್ತಾಗ್ತದೆ, ಆದರೆ ಅವರು ಇರುವುದು ಈ ಕಡೆ. ಈ ಎರಡರ ನಡುವೆ ಲೇಖಕ ಸಿಕ್ಕ ಹಾಕಿಕೊಳ್ಳುವ ಬಗೆ ಇದೆಯಲ್ಲ, ಇದರ ಇವತ್ತಿನ ರೂಪ ನಮ್ಮ Hadlahalli Nagaraj. ಆದ್ದರಿಂದ ನನ್ನ ವಿನಂತಿ ಇಷ್ಟೇ, ಈ ಸಂದರ್ಭದಲ್ಲಿ ನಾನು ಮಾಡಬಹುದಾದ ವಿನಂತಿ ಇಷ್ಟೇ, ನಾವು ಹೊಸ ಎಚ್ಚರದಿಂದ ಹೊಸ ಎಚ್ಚರದಿಂದ ಹೊಸ ಬಗೆಯ ಮಾನದಂಡಗಳನ್ನು ಪ್ರತೀತಗೊಳಿಸುತ್ತಾ ಈ ಕೃತಿಗಳನ್ನು ಓದಬೇಕು. ಕನ್ನಡ ವಿಮರ್ಶೆ ಅದಕ್ಕೆ ತಯಾರಾಗಬೇಕು. ಆಗ ಕನ್ನಡದಲ್ಲಿ ಬರುತ್ತಿರುವ ಹೊಸ ಪುಸ್ತಕಗಳಿದೆಯಲ್ಲ, ಅದರ ಬಗ್ಗೆ ಒಂದು ಅರಿವು ಮೂಡುತ್ತದೆ, ವಿಮರ್ಶೆಯು ಕೂಡ ತನ್ನನ್ನು ಹೊಸತುಗೊಳಿಸ್ತದೆ. ಅವರ ಆತ್ಮಚರಿತ್ರೆಯಲ್ಲಿ ಅಂತ ಕಾಣ್ತದೆ, ಅವರು ಎಸ್ ಎಸ್ ಎಲ್ ಸಿ ಆದಾಗ ಶಾಲೆಗೆ ಹೋಗಬೇಕಾದ್ರ ಬಗ್ಗೆ ಒಂದು ವಿವರ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಅವರ ಅಪ್ಪ ಮತ್ತು ಅಮ್ಮ ಇವ ಯಾಕಾದರೂ ಪಾಸಾದನೋ ಅಂತ ಗೋಳು ಹೊಯ್ಕೋತಾರೆ. ಈಗ ಪಾಸ್ ಮಕ್ಕಳು ಪಾಸಾದರೆ ಶಾಲೆ ಕಳಿಸ್ಬೇಕಲ್ಲ, ಫೈಲ್ ಆಗಿಬಿಟ್ರೆ ಸಮಸ್ಯೆನೇ ಇಲ್ಲ. ನೋಡಿ ಹೆಂಗಿದೆ, ಮಕ್ಕಳು ಪಾಸ್ ಆಗಬೇಕು ಅಂತ ನಾವೆಲ್ಲ ಆಸೆ ಮಾಡ್ತೀವಿ, ಓದಬೇಕು, ಚೆನ್ನಾಗಿ ಮಾರ್ಕ್ ಬರಬೇಕು ಅಂತ. ಆದರೆ ಹಾಡ್ಲಹಳ್ಳಿ ಅವರ ಮನೆಯಲ್ಲಿ ಮಗ ಎಸ್ ಎಸ್ ಎಲ್ ಸಿ ಪಾಸಾದದ್ದೇ ಸಮಸ್ಯೆ. ಇವ ಫೈಲ್ ಆದರೆ ತೋಟಕ್ಕೆ ಕಳಿಸ್ಬೋದಾಗಿತ್ತು, ಕೆಲಸಕ್ಕೆ ಕಳಿಸ್ಬೋದಾಗಿತ್ತು. ಆದರೆ ಫೈಲ್ ಆಗಿಲ್ಲ, ಪುಣ್ಯಾತ್ಮ ಪಾಸ್ ಆಗಿದ್ದಾನೆ. ಪಾಸ್ ಆದರೆ ಕಳಿಸ್ಲಿಕ್ಕೆ ದುಡ್ಡಿಲ್ಲ. ನೋಡಿ, ಒಂದು ಒಂದು ಸಮುದಾಯದಲ್ಲಿ ಎಸ್ ಎಸ್ ಎಲ್ ಸಿ ಪಾಸಾಗೋದೇ ಸಮಸ್ಯೆ, ಪಾಸಾಗೋದೇ ಸಮಸ್ಯೆ, ಫೈಲ್ ಆಗೋದು ಒಳ್ಳೇದಲ್ಲಿ. ನಾವು ಏನೊಂದು ಸಮಾಜವನ್ನು ಗ್ರಹಿಸಿಕೊಂಡಿದ್ದೀವಲ್ಲ, ಅದನ್ನು ಒಡೆದಾಕ್ತಾರೆ ನೋಡಿ. ಅದು ಒಡೆದಾಕಿ ಫೈಲ್ ಆಗುವುದನ್ನೇ ಸಂಭ್ರಮಿಸುವ ಕುಟುಂಬಗಳು, ಪಾಸಾಗುವುದನ್ನು ದುಃಖಿಸುವ ಕುಟುಂಬಗಳ ಬಗ್ಗೆ ಕನ್ನಡದವರು ಹೆಚ್ಚು ಬರೆದಿಲ್ಲ, ನಾಗರಾಜ್ ಬರೆದಿದ್ದಾರೆ. ಇಂಥ ವಿಶಿಷ್ಟವಾದ ಪ್ರಯೋಗ ಮಾಡಿದ್ದಕ್ಕೆ, ನಮ್ಮ ವಿಮರ್ಶೆಯ ಮಾನದಂಡಗಳನ್ನು ನಾವೇ ಪುನರ್ವಿಮರ್ಶೆ ಮಾಡಿಕೊಳ್ಳುವ ಹಾಗೆ ನಮ್ಮನ್ನು ಒತ್ತಾಯಿಸಿದ್ದಕ್ಕೆ ಹಾಡ್ಲಹಳ್ಳಿ ನಾಗರಾಜಿಗೆ ನಾನು ಎಲ್ಲ ಕನ್ನಡ ಓದುಗರ ಪರವಾಗಿ, ವಿಮರ್ಶಕರ ಪರವಾಗಿ, ಇಲ್ಲಿ ಸೇರಿದ ನಿಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇಂಗ್ಲೀಷಲ್ಲಿ ಒಂದು ಮಾತಿದೆ, ಸೆಲೆಬ್ರೇಟಿಂಗ್ ಕ್ಯಾರಿಯರ್ ಅಂತ. ನಮ್ಮ ಬದುಕನ್ನು ಸ ಒಂದು ಒಂದು ಹಂತದಲ್ಲಿ ಸೆಲೆಬ್ರೇಟ್ ಮಾಡೋದು ಅಂತ. ಅವ್ರು ಬೀಳ್ಕೊಡುಗೆ ಅಂತ, ಸೆಂಡ್ ಆಫ್ ಅಂತ ನಮ್ಮ ಭಾರತದಲ್ಲಿ ಮಾತ್ರ ಇರೋದು. ಒಂದು ಒಂದು ಮೇಷ್ಟ್ರು ಅರುವತ್ತು ವರ್ಷ ಕೆಲಸ ಮಾಡಿದರೆ we will arrange send off for him ಅಂತ, ಅಂದರೆ ಕಳಿಸ್ಬಿಡೋದು ಅಂತ. ಕಾಯ್ತಾ ಇರ್ತಾರೆ ಅವನು ರಿಟೈರ್ಡ್ ಆದ್ರು ಕಳಿಸ್ಬಿಡೋದು ಅಂತ. ಈ ಮಾತು ಇಂಗ್ಲೀಷಲ್ಲಿ ಇಲ್ಲ. ಅಂದರೆ ಸೆಂಡ್ ಆಫ್ ಅಂತ ಪದ ಇದೆ, ಆದರೆ ಆ ಸಂಸ್ಕೃತಿ ಇಲ್ಲ. ಅವರು ಸೆಲೆಬ್ರೇಟಿಂಗ್ his carrier ಅಂತ ಹೇಳ್ತಾರೆ. ಅರುವತ್ತು ವರ್ಷ ಇಲ್ಲಿ ಕೆಲಸ ಮಾಡಿದವನ ಬದುಕನ್ನು ಸೆಲೆಬ್ರೇಟ್ ಮಾಡೋದು. ನಾಗರಾಜನ ನಾವು ಇವತ್ತು ಮಾಡ್ತಾ ಇರೋದು ಎ ಸೆಲೆಬ್ರೇಷನ್. ಅದು ನಾವು ನಿಮಗೆ ಕೊಡುವ ಗೌರವ. ನಮಸ್ಕಾರ.